A N M R ನ್ಯೂಸ್ಗೆ ಸ್ವಾಗತ. ಒಮ್ಮೆ ಭೇಟಿ ಕೊಡಿ V K convention hall, A P M C tomato ಮಾರುಕಟ್ಟೆ ಪಕ್ಕ, ಊಲ್ವಾಡಿ ರಸ್ತೆ, ಚಿಂತಾಮಣಿ. ಚಿಂತಾಮಣಿ ನಗರದಲ್ಲಿರುವ ನಮ್ಮ ವಿ ಕೆ ಕನ್ವೆನ್ಷನ್ ಕಲ್ಯಾಣ ಮಂಟಪ ಸುಸಜ್ಜಿತ ಕಟ್ಟಡವನ್ನು ಹೊಂದಿದೆ. ಉತ್ತಮ ಕೊಠಡಿಗಳ ಜೊತೆಗೆ ವಿವಿಧ ವಾಹನಗಳಿಗೆ ಉತ್ತಮ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇಡೀ ಕನ್ವೆನ್ಷನ್ ಹಾಲ್ನ ಹೊರ ಮತ್ತು ಒಳಾಂಗಣದಲ್ಲಿ ಉತ್ತಮ ಬೆಳಕಿನ ವ್ಯವಸ್ಥೆಯ ಜೊತೆಗೆ ಶುಚಿತ್ವದ ವ್ಯವಸ್ಥೆಯನ್ನು ಕಲ್ಪಿಸಿದ್ದು, ಇಪ್ಪತ್ತು ನಾಲ್ಕು ಗಂಟೆ ಕಲ್ಯಾಣ ಮಂಟಪಕ್ಕೆ ನೀರಿನ ವ್ಯವಸ್ಥೆಯ ಜೊತೆಗೆ ಸಿ ಸಿ ಕ್ಯಾಮೆರಾಗಳ ಕಣ್ಗಾವಲು ಇರುವಂತಹ ಕನ್ವೆನ್ಷನ್ ಹಾಲ್ ಆಗಿದೆ. ಮದುವೆಯ ನಿಶ್ಚಿತಾರ್ಥ, ಮದುವೆ ನಾಮಕರಣ, ಮದುವೆ ಆರತಕ್ಷತೆ ಸೇರಿದಂತೆ ಇತರೆ ಸಭೆ ಸಮಾರಂಭಗಳಿಗೆ ಅವಶ್ಯಕವಾದ ಸುಸಜ್ಜಿತ ಫಂಕ್ಷನ್ ಹಾಲ್, ಡೈನಿಂಗ್ ಹಾಲ್, ಪಾತ್ರೆ ಸಾಮಾನುಗಳು ಸಹ ಲಭ್ಯವಾಗಿದ್ದು, ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಸುನೀಲ್, ಮೊಬೈಲ್ ಸಂಖ್ಯೆ ಏಳು ಎಂಟು ಎರಡು ಒಂಬತ್ತು ಮೂರು ಸೊನ್ನೆ ಐದು ಮೂರು ಸೊನ್ನೆ ಐದು ಮತ್ತು ಕಚೇರಿ ಒಂಬತ್ತು ನಾಲ್ಕು ಎಂಟು ಎರಡು ಏಳು ಒಂದು ಒಂದು ಒಂಬತ್ತು ಒಂದು ಮೂರು. ಒಮ್ಮೆ ಭೇಟಿ ಕೊಡಿ V K convention hall, A P M C tomato ಮಾರುಕಟ್ಟೆ ಪಕ್ಕ, ಊಲ್ವಾಡ ರಸ್ತೆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ.
ದೀನರ ಬಂಧು, ದೀನರ ಬಂಧು, ಪುಸ್ತಕದ ಪ್ರೇಮಿ, ನಮ್ಮ ನಿಮ್ಮರ ನಾಯಕ, ನಮ್ಮ ನಿಮ್ಮರ ನಾಯಕ, ಎಲ್ಲ ಜಾತಿ ವರ್ಗದ ಮಹಾನಾಯಕ, ಎಲ್ಲ ಜಾತಿ ವರ್ಗದ ಮಹಾನಾಯಕ, ಎಲ್ಲ ಜಾತಿ ವರ್ಗದ ಮಹಾನಾಯಕ. ಜೈ ಭೀಮ್.
ಮಿನಿ ಕಂಬಾಲಹಳ್ಳಿ ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯ ಮರೀಚಿಕೆ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಊಲ್ವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮಿನಿ ಕಂಬಾಲಹಳ್ಳಿ ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯ ಮರೀಚಿಕೆಯಾಗಿದ್ದು, ದಲಿತರು ವಾಸವಾಗಿರುವ ಈ ಸಣ್ಣ ಗ್ರಾಮದ ಕಡೆ ತಿರುಗಿ ನೋಡದ ಅಧಿಕಾರಿಗಳು ನಿರ್ಲಕ್ಷ್ಯದ ವಿರುದ್ಧ Anekal doctor B R Ambedkar ಯುವಕರ ಸಂಘದ ರಾಜ್ಯಾಧ್ಯಕ್ಷರಾದ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪರವರು ಬೇಸರ ವ್ಯಕ್ತಪಡಿಸಿದರು. ಅವರು ನಗರದ ಮಿನಿ ಕಂಬಾಲಹಳ್ಳಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಗ್ರಾಮಗಳ ಅಭಿವೃದ್ಧಿ ಮತ್ತು ಮೂಲಭೂತ ಸೌಲಭ್ಯಗಳಿಗೆ ಕೋಟ್ಯಾಂತರ ರು ವ್ಯಯ ಮಾಡುತ್ತಿದ್ದರೂ ಸದರಿ ಗ್ರಾಮಕ್ಕೆ ಮಾತ್ರ ಯಾವುದೇ ಸೌಲಭ್ಯ ಒದಗಿಸಿಲ್ಲ ಎಂದರು. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಕಳೆದರೂ ಗ್ರಾಮದ ಅಭಿವೃದ್ಧಿ ಕನಸಾಗಿಯೇ ಉಳಿದಿದೆ. ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಸೌಲಭ್ಯವಿಲ್ಲ. ಜನಪ್ರತಿನಿಧಿಗಳು, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅಭಿವೃದ್ಧಿ ಹೆಸರೇ ಇಲ್ಲ. ಮಹಾತ್ಮ ಗಾಂಧೀಜಿ ಅವರು ಗ್ರಾಮಗಳು ಅಭಿವೃದ್ಧಿ ಹೊಂದಬೇಕು, ಗ್ರಾಮಗಳ ಅಭಿವೃದ್ಧಿಯೇ ಮೂಲ ಮಂತ್ರವಾಗಬೇಕು ಎನ್ನುವ ಸಂದೇಶವನ್ನು ಅನುಸರಿಸಿದ್ದರೆ ಎಲ್ಲ ಗ್ರಾಮಗಳು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗುತ್ತಿರಲಿಲ್ಲ ಎಂದರು.
ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಮರೀಚಿಕೆಯಾದ ಕಾರಣಕ್ಕೆ ಅಧಿಕಾರಿಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿದ ಅವರು, ದಲಿತರು ವಾಸವಾಗಿರುವ ಈ ಸಣ್ಣ ಗ್ರಾಮದಲ್ಲಿ ಸ್ಮಶಾನದ ಸ್ಮಶಾನ ವ್ಯವಸ್ಥೆ, ಒಳಚರಂಡಿ ವ್ಯವಸ್ಥೆ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೆ ಪರದಾಡುವಂತಾಗಿದೆ ಎಂದರು. ಹಳ್ಳಬಿದ್ದ ರಸ್ತೆಗಳು, ಸ್ವಚ್ಛತೆ ಇಲ್ಲದ ಚರಂಡಿಗಳು, ಗ್ರಾಮದಲ್ಲಿ ಗಿಡಗಂಟೆ ಬೆಳೆದಿರುವುದು, ಕುಡಿಯುವ ನೀರಿನ ತೊಟ್ಟಿಗಳಲ್ಲಿ ಕಲುಷಿತವಾಗಿರುವುದು, ಬೀದಿ ದೀಪಗಳು ಇಲ್ಲದೆ ಕತ್ತಲೆಯಲ್ಲಿ ಕಾಲ ಕಳೆಯುವ ಪರಿಸ್ಥಿತಿ ಗ್ರಾಮದಲ್ಲಿ ಉಂಟಾಗಿದ್ದರೂ ಗಮನ ಹರಿಸುವವರು ಯಾರೂ ಇಲ್ಲವೆಂದು ಅವರು ಆರೋಪಿಸಿದರು. ಕೂಡಲೇ ಸಂಬಂಧಪಟ್ಟವರು ಇತ್ತ ಗಮನ ಹರಿಸಿ ಪುಟ್ಟ ಗ್ರಾಮಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಅವರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ರಾಜ್ಯ ಗೌರವಾಧ್ಯಕ್ಷರಾದ ಕಾಳಯ್ಯ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಉಪಾಧ್ಯಕ್ಷರಾದ ಮಣಿಗಾನಹಳ್ಳಿ ವಿ ಶ್ರೀನಿವಾಸ್, ಹಿರಿಯ ದಲಿತ ಮುಖಂಡ ಹಾಗೂ ನಿವೃತ್ತ ಪೊಲೀಸ್ ಅಧಿಕಾರಿ ಆನೂರು ಚೌಡಪ್ಪ, ರಾಜ್ಯ ಕಾರ್ಯದರ್ಶಿ ದೊಡ್ಡಪುರ ಡಿ ವಿ ಚಂದ್ರಶೇಖರ್, ರಾಜ್ಯ ಕಾರ್ಯಾಧ್ಯಕ್ಷ ಆನೇಕಲ್ ಮೀಸೆ ರಾಮಣ್ಣ, ರಾಜ್ಯ ಖಜಾಂಚಿ ಆನಂದ್ ಕುಮಾರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಜೈ ಭೀಮ್ ಗಣೇಶ್, ಗ್ರಾಮಸ್ಥರಾದ ಶಿವ, ಅಲ್ವೇಲಮ್ಮ, ಶಿವಣ್ಣ, ಸಮುದಾಯಕ್ಕೆ ಸೇರಿದ ಎಲ್ಲ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ವೈಸ್ ಚೇರ್ಮನ್ ಆಗ್ಬೋದು, ಚೇರ್ಮನ್ ಆಗ್ಬೋದು, ಮೆಂಬರ್ ಆಗ್ಬೋದು, ಪಿ ಡಿ ಒ ಆಗ್ಬೋದು, ಎಚ್ಚೆತ್ತುಕೊಂಡು ಅತಿ ಜಲ್ದಿ ಶೀಘ್ರದಲ್ಲಿ ಅಂಬೇಡ್ಕರ್ ಭವನ ಮರು ಇದು ಮಾಡಿ ಮತ್ತು ಅವರಿಗೆ ಅತಿ ಜಲ್ದಿ ಅಂಬೇಡ್ಕರ್ ಭವನ ಎಲ್ಲ ನೀಟ್ನೆಸ್ ಕ್ಲೀನ್ ಮಾಡಿ ಅನುಕೂಲ ಮಾಡಿಕೊಡ್ಬೇಕಾಗಿ ನಾವು ಅಂಬೇಡ್ಕರ್ ಭವನ ಸಂಘಟನೆ ವತಿಯಿಂದ ನಾವು ಖಂಡಿಸ್ತೀರಿ. ಬಂಧುಗಳೇ, ಏನಾರ ಇದನ್ನ ಅತಿ ಜಲ್ದಿ ಒಂದು ಎರಡು ಮೂರು ದಿನದಲ್ಲಿ ಏನಾರ ಅಂಬೇಡ್ಕರ್ ಭವನ ಸ್ವಚ್ಛತೆ ಮಾಡಲಿದ್ರೆ ನಾವು ಇಪ್ಪತ್ತ ನಾಲ್ಕನೇ ತಾರೀಕು ದಿನಾಂಕ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಗ ಸೋಮವಾರ ಚಿಂತಾಮಣಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಬೃಹತ್ ಭಾರಿ ಪ್ರತಿಭಟನೆ ಕಾರ್ಯಕ್ರಮ ಆ ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಇದನ್ನು ನಾವು ಖಂಡಿಸ್ತೀನಿ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್. ಅಂಬೇಡ್ಕರ್ ಭವನ ಕಟ್ಟಿ ಈಗಾಗಲೇ ಇಪ್ಪತ್ತು ಮೂರು ವರ್ಷಗಳಾಗಿದೆ. ಇಪ್ಪತ್ತು ಮೂರು ವರ್ಷಗಳಾದ ತನಕ ಈಗಲೇ ನಾವು ಬಂದು ಯಾರು ಹೇಳಿದ್ರು ಅಂಬೇಡ್ಕರ್ ಭವನ ಇದೆಲ್ಲ ಹಸುಗಳು, ಕುರಿ, ಕೋಳಿ, ನಾಯಿಗಳು ಕಟ್ಟಾಕ್ತಾರೆ, ದಯವಿಟ್ಟು ಇದು ಬಂದು ಸ್ವಲ್ಪ ನೋಡಿ ಸರ್ ಒಂದು ಗ್ರಾಮಸ್ಥರು ಹೇಳಿದಾಗ ನಾವು ಈಗ ಈಗಾಗಲೇ ಎರಡಕ್ಕಿಂತ ಮೂರು ಬಾರಿ ಬಂದು ನಾವು ಇದು ಪರಿಶೀಲನೆ ಮಾಡಿ ಪಂಚಾಯತಿಗೆ ನಾವು ಹುಲ್ವಾಡಿ ಗ್ರಾಮ ಪಂಚಾಯತಿಗೆ ಮನವಿ ಕೊಟ್ಟರು ಸಹ ಆ ಪಿ ಡಿ ಒ ಅಯೋಗ್ಯ, ಒಬ್ಬ ಫೋರ್ ಟ್ವೆಂಟಿ, ಒಬ್ಬ ಏಕ್ ಪಾರ್ಟಿ ಆಗಿರ್ತಾನೆ. ಅದನ್ನು ಬೇಜವಾಬ್ದಾರಿ ನಿರ್ಲಕ್ಷ್ಯನ ಕಾರಣ ನಮ್ಗೆ ಸರಿಯಾದ ರೀತಿಯ ಸಂಘಟನೆ ವರ್ಗ ಸ್ಪಂದಿಸಲ್ಲ, ನಮಗೆ ಸರಿಯಾದ ರೀತಿಯಲ್ಲಿ ಮಾತಾಡದೆ ನಮ್ಗೆ ಅದು ಬಂದಿಲ್ಲ, ಇದು ಬಂದಿಲ್ಲ, ಆ ಸ್ಕೀಮು ಈ ಸ್ಕೀಮು ನಮ್ಗೆ ಉಡಾಫೆ ಉತ್ತರ ಕೊಡ್ತಾರೆ. ದಯವಿಟ್ಟು ಅಲ್ಲಿರ್ತಕ್ಕಂಥ ಉಳ್ವಾಡಿ ಗ್ರಾಮ ಪಂಚಾಯತ್ ಇರ್ತಕ್ಕಂಥ ಪಿ ಡಿ ಒನ ಮೊದಲು ಅಮಾನತು ಮಾಡಬೇಕು. ಅಲ್ಲಿರ್ತಕ್ಕಂಥ ಸದಸ್ಯರು ಬೇಜವಾಬ್ದಾರಿ ಕಾರಣ ಅಂಬೇಡ್ಕರ್ ಬರೀತಾರೆ ಆಗೋ ಕಾರಣ ಅವರೇ ಕಾರಣ. ಅತಿ ಜಲ್ದಿ ಪಂಚಾಯತ್ ಮೆಂಬರು ಕಾರಣವರು ಎಲ್ಲರೂ ಬಂದು ಪರಿಶೀಲಿಸಿ ಅಂಬೇಡ್ಕರ್ ಮರು ಇದನ್ನ ಮಾಡಬೇಕಾಗಿ ನಾವು ಕೇಳೋ ಸಂಘಟನೆಯಿಂದ ಕೇಳ್ಕೊತಾ ಇದ್ದೀವಿ ಸರ್.
ಮೋರಿಗಳು
ಏನಾಗಬೇಕು ಪಾಪ ನೋಡಿ, ಇಲ್ಲಿ ಮಶಾನ ಹಾಕಿದ್ದಾರೆ. ಇದೇ ಮೂರು ಮನೆ ಪಕ್ಕದಾಗ ಮಶಾನ ಇದು ಜಾಗ.
ಇಲ್ಲಿ ಮೋರಿಗೆ ನೋಡ್ಬೋದು ಆ ಕಡೆ.
ಇದು ಅಂಬೇಡ್ಕರ್ ಭವನ. ಅಂಬೇಡ್ಕರ್ ಅಂಬೇಡ್ಕರ್ ಭವನ ಪಕ್ಕದಲ್ಲಿ ಹಾಕಿರ್ತಕ್ಕಂಥ ಮಶಾನ. ಸತ್ತಂತ ಜನ ಇಲ್ಲೇ ಉಳ್ತಾ ಇದ್ರು ಅಂಬೇಡ್ಕರ್ ಭವನ ಜಾಗದಲ್ಲಿ ಇಲ್ಲೇ.
ನೋಡಿ, ಇದು ಮಶಾಣ. ಪಂಚಾಯತಿಯವರು ಹೇಳ್ತಾರೆ ಚರಂಡಿಗಳು ಕ್ಲೀನ್ ಮಾಡಿದೀವಿ, ಅದು ಮಾಡಿದೀವಿ, ಇದು ಮಾಡಿದೀವಿ ಅಂತ. ಪಿ ಡಿ ಅವರು ಪಿ ಡಿ ಅವರು ಹೇಳ್ತಾರೆ ಬೇಜವಾಬ್ದಾರಿಯಿಂದ ಉಡಾಫೆ ಉತ್ತರವನ್ನ ನೀಡ್ತಾರೆ. ಯಾಕಂತ ಹೇಳ್ಬಿಟ್ಟು ಹೇಳಿ ಸುಮಾರು ಸಲ ಫೋನ್ ಮಾಡಿದ್ರು ನಮ್ಗೆ ಆ ಪಂಚಾಯತಿ ಬ ನಮ್ಗೆ ಆ ಊರು ಬಂದಿಲ್ಲ, ನಮ್ಗೆ ಆ ಊರು ಹ್ಯಾಂಡ್ ಓವರೇ ಆಗಿಲ್ಲ, ಇನ್ನು ನಾವೇನ್ ಮಾಡೋಕ್ಕೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ ಹೇಳ್ತಾರೆ.
ನಮಗೆ ಈ ಕಂಬಾಳದಲ್ಲಿ ಎರಡುವರೆ ಬಂದಿಲ್ಲ, ಊರ್ ಲೆಕ್ಕಕ್ಕೆ ಇಲ್ಲ ಅಂತಾರೆ.
ಅದೇ ರೀತಿ ಹೂ ಕುಡಿಯೋ ನೀರು ಸಹ ಇಲ್ಲ ಇಲ್ಲಿ. ಕುಡಿಯೋ ನೀರು ಕೇಳಿದಾಗ ಅದು ಸ್ಕೀಮ್ ಬರಬೇಕು, ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ಉಡಾಫೆ ಉತ್ತರವನ್ನ ನೀಡ್ತಾರೆ ಪಿ ಡಿ ಅವರು. ಪಿ ಡಿ ಅವ್ರಿಗೆ ಹೇಳಿ ಧಿಕ್ಕಾರ, ಊಲ್ವಾಡಿ ಪಿ ಡಿ ಅವ್ರಿಗೆ ಹೇಳಿ ಧಿಕ್ಕಾರ. ಊಲ್ವಾಡಿ ಪಿ ಡಿ ಅವ್ರಿಗೆ ಹೇಳಿ ಧಿಕ್ಕಾರ. ಊಡುವಾಡಿ ಪಿ ಡಿ ಅವ್ರಿಗೆ ಹೇಳಿ ಧಿಕ್ಕಾರ. ಊಲ್ವಾಡಿ ಪಿ ಡಿ ಅವ್ರಿಗೆ ಹೇಳಿ ಧಿಕ್ಕಾರ.
ನಮ್ಮ ಟೆನ್ಷನ್ ಇಲ್ಲ ಇವಾಗ ಅಪ್ಪ.
ಏಯ್, ಅದೇ ಡೈರಿ ಇದೆ, ಕೆ ಎಮ್ ಎಫ್ ಇದೆ, ಪಂಚಾಯತ್ ಆಗೋಚಿಲ್ಲ.
ಗೋಸಂದ್ರದಲ್ಲಿ ಡೈರಿ ಕೊಟ್ಟಿರೋದು ಮೊನ್ನೆ ಕೆ ಎಮ್ ಎಫ್ ಇಂದ ಕೊಟ್ಟಿರೋದು ಪಂಚಾಯತಿಯಿಂದ ಯಾವ್ದಾದ್ರು
ಕೆ ಎಮ್ ಎಫ್ ಈಗ ಇದು ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿದೆ ಇಲ್ಲೋ ಈ ಊರು?
ಕೆ ಎಂ ಎಫ್ ఇస్తాండేది.
ಇದು ಪಂಚಾಯತಿಯಲ್ಲಿ ಹ್ಯಾಂಡ್ ಓವರ್ ಆಗಿರ್ಬೇಕಾದ್ರೆ ಕ್ಲೀನ್ ಎಲ್ಲ ಮಾಡಿಸ್ಬೇಕಾಗಿರೋ ಜವಾಬ್ದಾರಿ ಯಾರ್ದು?
ಪಂಚಾಯತಿಯಲ್ಲೇ ಇದೆ sir.
P D ಓದ ಯಾರ್ದು?
Sir cleaning sir sir cleaning ಅಂತೂ ಮಾಡಿಸ್ತಾನೆ ಇದ್ದಾರೆ ಸರ್.
ಎಲ್ಲಿ ಮಾಡಿಸಿದಿರ ನೋಡ್ಸಿ ಆಯ್ತು.
ನಾನು ಅದೇ ಸರ್, ನಾನು ಇವಾಗ ಅದೇ ಸರ್ ನಿಮ್ಗೆ ಹೇಳಿದ್ದು.
ಆಯ ಊಟ ನಡದೆ, ಊಟ ನಡದೆ.
ಜವಾಬ್ದಾರಿ ಇಲ್ಲ, ಮನಸ್ಸಾಕ್ಷಿ.
ಕ್ಲೀನ್ ಮಾಡೋದಕ್ಕೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ರೆ ಪಂಚಾಯತಿ ವ್ಯವಹಾರ ಹ್ಯಾಂಡ್ ಓವರ್ ಇಲ್ಲ ಅಂತ ಹೇಳ್ಬಿಟ್ಟು.
ವೈಸ್ ಚೇರ್ಮನ್ ಅವ್ರ ಪಾಠ ಚೆನ್ನಾಗಿದೆ.
ಅಧ್ಯಕ್ಷರನ್ನು ಮಾಡಿಬಿಡ್ತಾರೆ ನಿಮ್ಮನ್ನ. ಕೆಲಸನೇ ಮಾಡಿಲ್ಲ ಅಂದ್ರೆ ಏನು ಮಾಡ್ತಾರೆ ನಿಮ್ಮನ್ನ?
ಅದೇ ಏನು ಬೇಜಾರು ಮಾಡ್ಕೊಂಬೇಡಿ.
ಇಲ್ಲ ಇಲ್ಲ, ಬೇಜಾರು ಬೇಜಾರಿಲ್ಲ.
ಅದಾಗ ಯಾಕೆ ಗೊತ್ತಾ, ನಮ್ಮ ಧರ್ಮ ಏನು ಮಾನವನು ಮಾನವನ ತಾನೇ ನೋಡಬೇಕು, ಮನುಷ್ಯ ಮನುಷ್ಯನ ರೀತಿಯಾಗಿ ನೋಡ್ಬೇಕು ಹೊರತು ನಮ್ಮ ಹಸು ಸಿಂಹ ಕಡಿಲ್ದ ನೋಡೋಕೆ ಅವಶ್ಯಕತೆ ಇಲ್ಲ.
ಏಯ್
ದಯವಿಟ್ಟು ಇದನ್ನ ನಾಳೆಯಿಂದ ಸ್ಟಾರ್ಟ್ ಮಾಡ್ರಪ್ಪ ಕೆಲಸ.
నిహేర్లో అవుతుందా లేదా?
ಮೇಡಮ್ ಕೊಂಡೈತೆ ಹೇಳಿದ್ರು.
చేస్తాను.
ఆ పక్క పైప్ లైన్ వేసి ఇటు కలెక్షన్
ఇది ఇంటి దగ్గర ఉందంట, ఆయన శివన్నోళ్ళ ఇంటి దగ్గర, శివన్నోళ్ళ ఇంటి దగ్గర
ముందరకు ఆ పక్క ఈ పక్క కలెక్షన్ వేసి చెప్తిస్తావా?
సిమెంట్ వేస్తున్నాను.
సిమెంట్ ఏంటి గ్యాస్ కొనాలా?
ನಿಮ್ಗೆ ಗೊತ್ತಿಲ್ಲ, ಫಿಲ್ಟರ್ ಬಂದ್ಬಿಟ್ಟು ಈಗ ಫಿಲ್ಟರ್ಸ್ ಇದಾವಲ್ವಾ, five thousand water, five thousand litres,
ఎంత కమిటీ వెళ్తాకే?
Five thousand litre ಇಲ್ಲ, ತೌಸಂಡ್ ತೌಸಂಡ್ ಲೀಟರ್ ಇರೋದು ಇವಾಗೆಲ್ಲ.
five thousand ಐನೂ ಐದು ಸಾವಿರ ಲೀಟ್ರ್ ವಾಟ್ರು ಕುಡಿಯೋ ನೀರದು ವ್ಯವಸ್ಥೆ ಮಾಡಿಕೊಡ್ತಾರೆ.
ಹಾಂ.
ಅದನ್ನು ಬಂದ್ಬಿಟ್ಟು ಪ್ರತಿಯೊಂದು ಹಳ್ಳಿಗೂ ಕೊಡ.
ರಾಜ್ಯ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಈ ಮಿನಿ ಕಂಬಳಗಳು ಆಗಮಿಸಿ ಇಲ್ಲಿ ತಕ್ಕಂಥ ಕುಂದುಕೊರತೆಗಳ ಬಗ್ಗೆ ನಾವು ಪರಿಶೀಲಿಸಿದಾಗ ಇಲ್ಲಿ ಸತ್ತಂಥ ವ್ಯಕ್ತಿಗಳಿಗೆ ಹೂಣಕ್ಕೆ ಮಶಾನ ಇಲ್ಲ. ಮತ್ತು ಇಲ್ಲಿ ಮೂಲಭೂತ ಹಕ್ಕು ಹಕ್ಕು ವಿಚಾರದ ಬಂದಾಗ ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಒಳಚರಂಡಿ ವ್ಯವಸ್ಥೆ ಇಲ್ಲ, ಬೀದಿ ಲೈಟ್ ಇಲ್ಲ, ಎಲ್ಲ ಅನಾನುಕೂಲ ಆಗಿದೆ. ಈ ಅನಾನುಕೂಲ ಖಂಡಿಸಿ ಇವತ್ತು ನಾವು ಇಲ್ಲಿ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಮತ್ತು ಚೇರ್ಮನ್ ಸಹ ಕರೆಸಿ ಎಲ್ಲ ಪರಿಶೀಲಿಸಿ ನಾವು ಪಂಚಾಯತಿಗೆ ನಮ್ಗೆ ಯಾರು ಇದು ಮಾಹಿತಿ ಕೊಟ್ಟರೆ ಅದು ಕೊಟ್ಟರೆ ಇದು ಕೊಟ್ಟರೆ ಉಡಾಫೆ ಉತ್ತರ ಕೊಡ್ತಾರೆ. ಅದನ್ನು ಹೇಳಿ ಇವತ್ತು ನಾವು ಧಿಕ್ಕಾರಿಸ ಧಿಕ್ಕಾರವನ್ನು ಕೂಗ್ತಾ ಧಿಕ್ಕಾರಿಸ್ತಾ ಇದ್ವಿ. ಸಂಘಟನೆದವರೆಗೂ ಮೊದಲಿಗೆ ಧಿಕ್ಕಾರವನ್ನು ಕೂಗ್ತಾ ಇದ್ವಿ. ಜೈ ಭೀಮ್. ಜೈ ಭೀಮ್. ಅಂದರೆ ಈ ಕಂಬಳ ವಿಚಾರವಾಗಿ ನಾವು ಚಿಂತಾಮಣಿ ತಾಲೂಕು ಕಚೇರಿ ಅಂದರೆ ಬೃಹತ್ ಭಾರಿ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಒಂದು ಸಾವಿರ ಜನ ಸೇರ್ಬೋದು ಅಂದಾಜಿದೆ. ಇನ್ನೂ ಹೆಚ್ಚಿನ ಜನ ಸೇರುವ ಸಾಧ್ಯತೆಗಳಿದೆ. ಅದನ್ನ ಇವತ್ತು ಏನು ಮುಂದೆ ರೂಪುರೇಷೆಗಳು ಯಾವ ಥರ ಕಾರ್ಯಕ್ರಮ ಭಾಗವಹಿಸ್ಬೋದು, ಯಾವ ಥರ ಜನ ಯಾವ ಥರ ಏನಾದ್ರು ರೂಪುರೇಷೆ ಮಾಡಿಕೊಡ್ಬೇಕಂತ ಸಂಘಟನೆ ಮುಖಾಂತರ ಇವತ್ತು ನಾವು ಒಂದು ಸಭೆಯನ್ನು ಕರೆದಿದ್ದೀವಿ.
ಇಪ್ಪತ್ನಾಲ್ಕಕ್ಕೆ
ಬೇರೆ ತಾಲೂಕೆಲ್ಲಾದರೂ ಆ ಕಡೆ.
ಅದು ಕಂಬಾಲಪಲ್ಲಿ ಅಲ್ಲ, ಇಡೀ ಈ ವ್ಯಾಪ ಈ ವ್ಯಾಪ್ತಿಯಲ್ಲಿ ಚಿಂತಾಮಣಿ ತಾಲೂಕು ವ್ಯಾಪ್ತಿಯಲ್ಲಿ ಏನೇನು ಬಗರು ಸಾಗುವಳಿ ಆಗಿರ್ಬೇಕು, ನೈಂಟಿ ಫೋರ್ ಸಿ ಆಗಿರ್ಬೇಕು, ಬೇರೆ ಇನ್ಯಾವ ಮೂಲಭೂತ ವಂಚಿತರಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಎಲ್ರಿಗೂ ಎಲ್ರಿಗೂ ಟೋಟಲ್ ಒಂದೇ ಊರಿನ ಸೀಮಿತ ಅಲ್ಲ.
ತಾಲೂಕು. ಚಿಂತಾಮಣಿ ತಾಲೂಕು.
ನಾವು ಇಡೀ ಚಿಂತಾಮಣಿ ಏನು ತಾಲೂಕು ಎಷ್ಟು ಇದು ಕೊಡ್ತೇವೋ ಎಷ್ಟು ಜನ ಬ ಬಡಪಾಯಿಗಳು ಬಗರು ಸಾಗುವಳಿ ನೈಂಟಿ ಫೋರ್ ಸಿ ಆಗಿರ್ಬೋದು, ಬಗರು ಸಾಗುವಳಿ ಫಿಫ್ಟಿ ತ್ರೀ ಆಗಿರ್ಬೋದು, ಬೇರೆ ಇನ್ಯಾವುದೇ ರೂಪದಲ್ಲಿ ಅನ್ಯಾಯ ಅಕ್ರಮ ದೌರ್ಜನ್ಯ ಪೊಲೀಸ್ ಇಲಾಖೆ ಇರ್ಬೋದು, ಬೇರೆ ಇನ್ಯಾವುದೇ ಇಲಾಖೆಗಳು ಎಲ್ಲೇ ದೌರ್ಜನ್ಯ ದಬ್ಬಾಳಿಗಳು ಆಗಿದ್ರು ಆ ವಿರುದ್ಧವಾಗಿ ನಾವು ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಇಲ್ಲ, ಅನ್ಯಾಯ ಇದೆ, ಅಕ್ರಮ ಇದೆ, ದೌರ್ಜನ್ಯ ಇದೆ, ನಾವು ಅದಕ್ಕೆ ಸ್ಪಂದಿಸಿ ಅವ್ರಿಗೆ ನ್ಯಾಯ ಕೊಡ್ಸೋದು ನಮ್ಮ ಸಂಘ ಧರ್ಮ.
ಸರ್, ಅದ್ಯಾರೋ ಬರೀ ಸುಳ್ಳು ಹೇಳಿರ್ಬೇಕು ಅಷ್ಟೇ, ಅನ್ಯಾಯ ಐತೆ, ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು.
ಅಲ್ಲ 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 ನಾವು ಅದಕ್ಕೆ ಸ್ಪಂದಿಸಿ ಅವ್ರಿಗೆ ಒಳ್ಳೇದು ಮಾಡೋಕೆ ಬಂದಿರೋದು.
ಸರ್ ಸರ್ ಇದು ಇದು ಇದೆಲ್ಲ ಸುಳ್ಳು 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 ಕತೆ ಸರ್.
ಈಗ ಆಯ್ತಪ್ಪ, ನೀವು ನೀವು ಇರು, ನೀವು ಬಂದ್ರೆ ಕಣ್ಣ ನೋಡ್ದಲ್ಲ, ಇದೇನು ವ್ಯವಸ್ಥೆ ಐತೆ ಇದು?
ನಾನು ನೋಡ್ ನೋಡಿದೆ ಎಲ್ಲಿ ಅದೇ ಚರಂಡಿ ಸಮಸ್ಯೆ ಹೇಳಿದ್ನಲ್ಲ, ಕಲ್ಲು ಬಿಸಾಕಿ ಕಲ್ಲು ಬಿಸಾಕಿಲ್ಲ ಮನೆ ಹತ್ರ.
ಯಾಕೆ ಮಾಡಿಲ್ಲ? ಕಾರಣ ಏನು? ಕಾರಣ ಏನು? ನಾವು ತೆಗ್ಸಿರಲ್ಲ, ನೀವು ಮಾಡಿಸ್ರಿ, ತೆಗ್ಸಿ.
ಆಯಿತು, ಇವಾಗ ನೆಕ್ಸ್ಟ್
ಏ
ಬೆಳಗ್ಗೆ
ಕೂಲಿ ಸರ್
ಅಣಜೆ
ಸ್ಟಾರ್ಟ್ ಮಾಡಿರಿ.
ಸರ್
ಇರು ಇರೋಣ ಹೇಳ್ತೀನಿ ಮೇಡಮ್.
ಕಲ್ಲು.
ಬೆಳಗ್ಗೆ ಒಂದು ಇರೋಣ, ಇದು ಅಮೌಂಟ್ ಇದೆ ನಮ್ಮ ಪಂಚಾಯತಿಯಲ್ಲಿ,
ಸರ್ ಈಗ ನೆಕ್ಸ್ಟ್
ಹೌದು,
ನಾವು ನಾಳೆಯಿಂದ ಕೆಲಸ ಮಾಡ್ತೀವಿ, ನಾವು ಇನ್ಸ್ಪೆಕ್ಷನ್ ಮಾಡ್ತೀವಿ. ಮೇಡಮ್ ಹೇಳಿದ್ರು, ಚೇರ್ಮನ್ ಮೇಡಮ್ ಹೇಳಿದ್ರು, ಮತ್ತು ಯಾರು ನಮ್ಮ ಎಸ್ ಜಿ ನಮ್ಮ ಹೆಸರು
ಶನಿವಾರನೇ ಮಾಡ್ತೀವಿ ಅಂತ ಹೇಳಿದ್ರು.
S
S D A.
S D M ಹೇಳಿದ್ರು, ಕೊಂಡಿದೆ ಕ್ಲೀನ್ ಮಾಡ್ಸಾಕ ಮಾಡಿಸ್ತೀರಿ ಅಂದರು. ನಾವು ಇವತ್ತು ಬರ್ತೀವಿ ಮೇಡಮ್ ಹೇಳಿ, ಚೇರ್ಮನ್ ಹೇಳಿದ್ದು ಇವತ್ತು ಬರ್ತೀರಿ ಅಂತ ಹೇಳಿದ್ರು.
ಹ್ಞೂ ಹೇಳಿದ್ರು ನನಗೆ.
ರಜೆ ಇದ್ರೆ ಯಾರಿಗೂ ಗೊತ್ತಿಲ್ಲ,
ಅದು ಏನಿಲ್ಲ, ಪ್ರಾಬ್ಲಮ್ ಇಲ್ಲ.
ಒಂದು ಒಂದು ಇರಿ ಇರಿ ಒಂದು ಸೆಕೆಂಡ್ ಅಣ್ಣ.
ಅದು ಮನೆಗಳ ಹತ್ರ ಕಲ್ಲು ಇಲ್ಲ, ಅದಕ್ಕೋಸ್ಕರ ಪೆಂಡಿಂಗ್ ಇಕ್ಕಿದ್ದು.
ಈ ಊರು ನಿಮ್ಮ ಪಂಚಾಯತ್ಗೆ ಹ್ಯಾಂಡ್ ಓವರ್ ಆಗಿದೆಯಾ?
ಇದೆ
ಅದನ್ನ ಮಾಡಿಸ್ಕೊಡ್ತೀರಿ, ಟೆನ್ಷನ್ ಇಲ್ಲ.
ಖಂಡಿತನಾ?
ಹೌದು ಹೌದು ಸರ್.
ಪಂಚಾಯತಿ ಹ್ಯಾಂಡ್ ಓವರ್ ಆಗಿದೆಯಾ? ಮೊನ್ನೆ ಪಿ ಡಿ ಒ ಏನು ಹೇಳ್ದ?
ನಮ್ಮ ಹ್ಯಾಂಡ್ ಇಲ್ಲ ಅಂದರು.
ಆಗಿಲ್ಲ ಅಂದ.
ನಮ್ಮ ಹ್ಯಾಂಡ್ ಓವರ್ಗಿಲ್ಲ ಅಂದ.
ಆಗಿಲ್ಲ.
ಅವಾಗ ಹೊಸದಾಗಿ ಬಂದಿರೋ ಸ್ಪೀಡಲ್ಲಿ ಅವಾಗ ಇನ್ನೂ ಕಾಣೋದಿಲ್ಲ.
ನಾ ನಮ್ಗೆ ಅಂದವ್ರು ಅವರು ಪಂಚಾಯತ್ ಅಲ್ಲಿ ಹೋಗಿ ಮಾಕೆ ಪಂಚಾಯತ್ ಸೇರಿಲ್ಲ ಇನ್ನ, ಅದಕ್ಕೆ ಕೋಪ
ಹೊಸ್ದಾಗಲ್ಲ ಸರ್, ಮೂರು ತಿಂಗಳ ಭವನ ನೋಡಕ್ ಬಂದಿದ್ರೆ ನಾವು
ಅಲ್ಲಲ್ಲ,
ಇದ್ದಾರೆ.
ಇದೇ ಕೃಷ್ಣ ಪ್ರಸಾದ್ ಟೀಮು.
ಇವ್ರಿಗೆ ಹೇಳಿದಾರೆ ನೋಡು.
ಅವಾಗ ಅವ್ರು ಅದೇ ಮಾತಂದ.
ಎಲ್ಲಾ ಕಡೆ ಹೋದ್ರು ಇದೇ ರಾಮಾಯಣ, ಹೊಸ್ದಾಗ್ ಬಂದಿರ್ತಾರೆ ಹೊಸ್ದಾಗ್
ಫೋನ್ ಮಾಡ್ದೆ ಫೋನ್ ಎತ್ತಲ್ಲ
ವಿಡಿಯೋ ಯಾವ
ಬಂದಿರ್ತಾರೆ ಅಂತ.
ಅಪ್ಪ ಚೇರ್ಮನ್ ನಮ್ಮ
ಅವ್ರು.
ಹೊಸ್ದಾಗೆಲ್ಲ ಬರ್ಲಿ,
ಯಾವ
ಸ್ಪಂದಿಸು ಪಾಪ,
ಅಲ್ಲಲ್ಲ, ಈಗ
ಹಳಬರಾಗ್ಲಿ ಸರ್.
ಅವ್ರು ಚೇರ್ಮನ್ರು.
ಮೂರವ್ರು ಮಾರಿಲ್ಲ, ಮುಗ್ಳು ಮುಗ್ಳು ಮಾತ್ರ.
ಅವ್ರ ಮನೇಲಿ ಹಂಗೆ ಗಲೀಜಾಗಿ ಇಟ್ಕೊಂತಾನ, ಅವ್ರ ಮನೇಲಿ ಹಂಗೆ ಗಲೀಜಾಗಿ ಇಟ್ಕೊಂತಾನ
ಅಂದಾದ್ರೆ
ಅಣ್ಣ, P D ಅವರು ಬಂದು ನಮ್ಮ ಹ್ಯಾಂಡ್ ಓವರ್ಗೆ ಇಲ್ಲ ಊರು ಅಂತ ಕೇಳಿದ್ರು.
P D O.
ಮೇಲೆ.
ಅಮ್ಮನ್ ಕೇಳಿದ್ದೀವಿ, ಮತ್ತೆ ಇನ್ನೊಬ್ರು ಲೇಡಿ ಇದ್ದಾರೆ ಅಂತ.
ಆಮೇಲೆ ಅದು ಅದಿರಲಿ, ಅದು ಬಿಡು ರಮಣ, ರಮಣ ಅದಿರಲಿ. ಅದು ಅಪ್ಪ ಈ ಊರಲ್ಲಿ ಮೊನ್ನೆ ಏನು ಮಾಡ್ತಾರೆ, ಇಲ್ಲೇ ಇಲ್ಲೇ ಮಾಡ್ತಾರೆ.
ಸ್ಮಶಾನ.
ಸ್ಮಶಾನ ಇಲ್ಲ.
ಹೌದು, ಮನೆ ಬಂದು ಆಗಲ್ರಿ, ನೋಡ್ರಿ ಬನ್ರಿ, ನೋಡ್ರಿ, ಇಲ್ಲೇ ಮಣ್ಣು ಮಾಡ್ತಾರೆ.
ಸರಿ ಸರ್,
ಎಲ್ಲಿದ್ದಾರೆ ಮನುಷ್ಯನ ಪಾಪ?
ಸರಿ ಸರ್, ಆಯಿತು. ಸ್ಮಶಾನ ಜಾಗ ಎಲ್ಲಿ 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 ಇದೆಯೋ ಅಂತ ಹೇಳ್ಬಿಟ್ಟು ಅವ್ರನ್ನ ತೋರ್ಸಕ್ಕೆ ಹೇಳಿ, ನಾನು ನಿಮ್ಮ ಜೊತೆ ಬರ್ತೀನಿ.
ಹಾಂ,
ಅದಕ್ಕೆ ಏನು ಬೇಕೋ ವ್ಯವಸ್ಥೆ ಮಾಡೋಣ. ಆಯ್ತು
ಇನ್ನೇನಪ್ಪ ನೀನು చెప్పాలి ತಾನೆ?
ಸ್ಮಶಾನ ಜಾಗ ಬಂದ್ಬಿಟ್ಟು
ಎಲ್ಲಿದೆ ಪಾಪ ಅವ್ರಿಗೆ? ಸತ್ರ ನೋಡಿ, ಅಲ್ಲಿ ಮನೆ ಪಕ್ಕದಾಗೆ ಏನಾದ್ರು ಹಾಕೊಂತಾರೆ. ಅದು ಒಂದು ಜವಾಬ್ದಾರಿ ಏನು ಪಾಪ
ಅದೇ ಈಗ ಅಲೋಕೇಶನ್
ಸರಿ ಸರ್, ಈಗ
ಏನದೆ?
ಮಾಡ್ಬೇಕಾದಾಗ ಮಿನಿ ಕಮಾಲ್ಪಲ್ಲಿನ ಮಿನಿ ಕಮಾಲ್ಪಲ್ಲಿನ.
ಅದೇ ನಾನು ಹೇಳ್ತಾ ಇಲ್ವಾ, ಎಲ್ಲಿ ಜಾಗ ಇದೆ ಗುರ್ಸೋಕೆ ಹೇಳಿ.